ಮಾನ್ಯ ವೀಕ್ಷಕರೇ, 2024 ಕೃಷಿ ಮೇಳದಲ್ಲಿದ್ದೇವೆ. ನನ್ನೊಂದಿಗೆ ಡಾಕ್ಟರ್ ಸಂತೋಷ್ ರಾಮೇಗೌಡರಿದ್ದಾರೆ. ವಿಶೇಷ ಅಂದ್ರೆ ಮೂರು ತಳಿ ಇಲ್ಲಿ ಇದೆ ಇಲ್ಲಿ. ಒಂದು ಬೀಟಲು, ಇನ್ನೊಂದು ಬರ್ಬರಿ, ಇನ್ನೊಂದು ಜಾಕ್ರಾನ್ ಅಂತ ಹೇಳಿ. ತುಂಬಾ ವಿಶೇಷ ಅಂದ್ರೆ ಇದು ಏನು, ಅಲ್ಲಿ ನಾವು ಬೀಟಲ್ ನೋಡಿದ್ದು ಕಿವಿ ತುಂಬಾ ಉದ್ದ ಇತ್ತು. ಅದಾದ ನಂತರ ಬರ್ಬರಿ ಅಂದ ಕೂಡಲೇ ಫಸ್ಟ್ ನಮ್ಗೆ ಆಶ್ಚರ್ಯ ಆಗೋದು ಜಿಂಕೆ ನೋಡಿದಾಗ ಆಗೋದು, ಯಾಕಂದ್ರೆ ಅದು ಮೈ ಮೇಲೆಲ್ಲ ಡಾಟ್ ಇದೆ. ಅದಾದ ನಂತರ ಜಿಂಕೆ ಕ್ಯಾರೆಕ್ಟರ್ಗಳ ಕಿವಿ ಅದೇ ಸೇಮ್ ಆಗಿದೆ. ಹೀಗಾಗಿ ಇನ್ನೊಂದು ಜಾಕ್ರಾನ್ ಅಂತಿದೆ ರಾಜಸ್ಥಾನದ್ದು. ಒಟ್ಟಾರೆಯಾಗಿ ಮೂರೂ ತಳಿಗಳು ಬಗ್ಗೆ ಏನಿದೆ ಅಂತ ಇವತ್ತು ನಾವು ತಿಳ್ಕೊಂಡು ಹೋಗುವ ಡಾಕ್ಟರ್ ಹತ್ರ, ಡಾಕ್ಟ್ರೇ ಹೇಳ್ತಾ ಹೋಗ್ತಾರೆ. ಕೊನೆಗೆ ಅವರು ಅಡ್ರೆಸ್ನು ಹೇಳ್ತಾರೆ, ವಿಳಾಸನು. ಸೊ ಅವ್ರ ಹತ್ರನೇ ಕೇಳ್ತಾ ಹೋಗ ಬನ್ನಿ.
ಎಲ್ಲ ವ್ಯೂವರ್ಸ್ಗಳು GKVK 2024 ಕೃಷಿ ಮೇಳಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಸಂತೋಷ್ ರಾಮೇಗೌಡ ಅಂತ, ಪ್ರೊಫೆಸರ್, ಒಕ್ಕಲಿಗರ ಸಂಘ ಡೆಂಟಲ್ ಕಾಲೇಜ್. ನನ್ನ ಸರ್ನೇಮಲ್ಲಿ ಗೌಡ ಇರೋದ್ರಿಂದ, ನಾನು ಒಬ್ಬ ಒಕ್ಕಲಿಗ ಆಗಿರೋದ್ರಿಂದ ಫಾರ್ಮಿಂಗ್ is A passion.
ಒಬ್ರು ಕೃಷಿಕರು.
ಕೃಷಿಕರು.
ಬರಿ ಅಂತಿದೆ. ತುಂಬಾ ವಿಶಿಷ್ಟ ಅಂದ್ರೆ ನಾವು ಜಿಂಕೆಗಳನ್ನ ಕಾಡಿನಲ್ಲಿ, ಅಂದ್ರೆ ನಾವು ಬಂಡೀಪುರದಲ್ಲೆಲ್ಲ ನೋಡ್ತಿರ್ತೇವೆ, ಅದೇ ಶೈಲಿಯಲ್ಲಿದೆ. ಯಾಕಂದ್ರೆ ಇದ್ರ ಜಿಂಕೆ ತರ ಇದೆ, ಇದು ಡಾಟ್ಗಳೆಲ್ಲ ಇದಾವೆ.
ಸರ್, ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ I am a national journal editor.
Hmm
My networking pan India is very good.
ಹ್ಮ್
ಹಿಂಗೆ ಯಾವ ಗೋಟ್ಸ್ ಸಾಕಬೇಕು ನಾನು ಅಂತ ಯೋಚಿಸ್ತಾ ಇದ್ದಾಗ I came across a breed called Barbari breed.
Hmm
This breed speciality ಏನಂದರೆ, ಎಷ್ಟೋ ನೂರಾರು ವರ್ಷದ ಹಿಂದೆ ಜಿಂಕೆಗೆ ಗೋಟ್ಗೆ ಕ್ರಾಸ್ ಆಗಿ ಉತ್ಪತ್ತಿಯಾಗಿರೋ ಬ್ರೀಡ್ ಇದು. ಆ ಬ್ರೀಡ್ನ ಹಂಗೆ ಸಂವರ್ಧನೆ ಆಗಿ the Government of India has registered this breed as Barbari breed. This is a legal registered breed of the India.
ಅಲ್ಲ, ಜಿಂಕೆಗೆ ಕ್ರಾಸ್ ಆಗಿ ಹುಟ್ಟಿದ್ದ ಇದು.
ಆವಾಗ ನ್ಯಾಚುರಲ್ ಆಗಿ ಕ್ರಾಸ್ ಆಗಿ ಸಂವರ್ಧನೆ ಆಗಿರೋ ತಳಿ ಇದು ಬರ್ಬರಿ. ಸೊ ನೀವು ಏನು ಜಿಂಕೆ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ ಅಂತ ನನ್ನ ಕೇಳ್ಬೋದು. ಆ ಮೈ ಮೇಲಿರೋ ಚುಕ್ಕೆ, ಅದ್ರ ಕಿವಿ, ಪ್ಲಸ್ ಅದ್ರದ್ದು ಕೊಂಬು ನೋಡಿದ್ರೆ.
ಸರ್, ಈಗ ಜಿಂಕೆ ಕಿವಿ ಸೇಮ್ ಹೀಗೆ ಇರುತ್ತಲ್ಲ, ಆಮೇಲೆ ಒಂದು ಡಾಟ್ ಜಿಂಕೆ ಇದು, ಆ ನಂತರ ಕೋಡು.
ಎಸ್, ಹೌದು. Colour combination white and brown and horns. So and size ಅಷ್ಟೇ. ಇದು ಬೀಟಲ್ ಥರ ಜಾಸ್ತಿ ಸೈಜ್ ಬರಲ್ಲ. ಮ್ಯಾಕ್ಸಿಮಮ್ ಒಂದು 50 kg 60 kg ಬರುತ್ತೆ. ಸೊ ಆ್ಯಂಡ್ ಅದಕ್ಕಾದ್ರೂ ನಾನು ಸ್ವಲ್ಪ ಮೆಡಿಸಿನ್ಸ್ ಹಾಕಿದ್ದೀನಿ. ಇದಕ್ಕೆ ಇದುವರೆಗೂ ಮೆಡಿಸಿನ್ಸೇ ಹಾಕಿಲ್ಲ.
ಸರ್, ಇದು ನೀವು ಹೇಳಿದ್ರಲ್ಲ ಈಗ ಜಿಂಕೆಯಿಂದ ಕ್ರಾಸ್ ಆಯ್ತು ಅಂತ ಹೇಳಿ, ಎಲ್ಲಿ ಆಯ್ತು ಇದು? ಏನು, ಯಾವ ದೇಶ?
ನ್ಯಾಚುರಲ್ ಆಗಿ ಆಗಿದೆ ಎಷ್ಟೋ ಹಂಡ್ರೆಡ್ ನಮ್ಮ ದೇಶದಲ್ಲೇ, ಉತ್ತರ ಪ್ರದೇಶ್ ಮಥುರಾ ಸೈಡಲ್ಲಿ ನ್ಯಾಚುರಲ್ ಆಗಿರೋ ಅಂತ ಬ್ರೀಡ್ ಇದು.
ನಮ್ಮ ದೇಶದಲ್ಲೇನಾ?
ಹೆಂಗೆ ನಮ್ಮ Mudhol Hound is a breed today in the country. So and I am very very desi person, so I never wanted to indulge in foreign breeds. ಏನು ನಮ್ಮ ಇಂಡಿಯನ್ ಬ್ರೀಡ್ಸ್ ಇದೆ ಅದನ್ನೇ ಇಟ್ಕೊಂಡು.
ಯಾಕಂತ ಹೇಳಿದ್ರೆ ನೀವು ಹೇಳಿದ್ರೆ ಈಗ ಮುದೋಳು ನಾಯಿ ಅಂತ ಹೇಳಿ, ನೀವು ಹೇಳ್ತಾ ಇರೋದು ಮುದೋಳು ನಾಯಿ.
ಎಸ್, ಮುಧೋಳ್ ನಾಯಿ is a mix of greyhound and Persian hounds. ಇಲ್ಲಿ ಯಾರೋ ರಾಜರಿಗೆ ಗಿಫ್ಟ್ ಕೊಟ್ರಂತೆ, ಯಾರೋ ಗಾಯಕ್ವಾಡನ ರಾಜರಿಗೆ. ಅದನ್ನ ಬ್ರೀಡ್ ಇವಾಗ ಇಂಪ್ರೂವ್ ಆಗಿ ಮುಧೋಳ್ ಹೌಂಡ್ ಅಂತ ತಯಾರಾದಂಗೆ ಇದು ಬಿಟ್ವೀನ್ ಎ ಜಿಂಕೆ ಆ್ಯಂಡ್ ಗೋಟ್ ತಯಾರಾಗಿರೋ ಬ್ರೀಡ್.
ಸರ್, ಇದನ್ನ ನೀವು ಎಷ್ಟು ಸಾಕೊಂಡಿದ್ದೀರಾ?
ನಾನು ಒರಿಜಿನಲಿ ನಮ್ಮ CIRG ಮಥುರಾಯಿಂದ ಒಂದು ಮೇಲು 2 ಫೀಮೇಲ್ ತರಿಸ್ಕೊಂಡೆ 1.5 ವರ್ಷದಿಂದ. ನನ್ನಲ್ಲೇ ಹುಟ್ಟಿರೋ ಮರಿಗಳಿದೆಲ್ಲ ನಮ್ಮ ಕರ್ನಾಟಕದ ವೆದರು.
ಎಷ್ಟು ಮರಿಗಳಿದಾವೆ?
ಇವಾಗ ಇಲ್ಲಿ ಸೇಲ್ಗೆ ನಾನು ಒಂದು 8 ಜೋಡಿ ತಂದಿದ್ದೀನಿ. ಒಂದು ವರ್ಷದಲ್ಲಿ ನಮಗೆ 4-4 ಮರಿ ಕೊಟ್ಟಿದ್ದಾರೆ.
ತೂಕ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಮ್ಯಾಕ್ಸಿಮಮ್ 50-60 kg ಬರ್ತದೆ
50-60 kg. But ಇದು ಹೈಟ್ ಇಲ್ಲಲ್ಲ ಜಾಸ್ತಿ.
ಬಟ್ ಇದು ಸ್ಟಡಿ ಅಲ್ಲೇ ಇದ್ದಾನೆ, ನೀವು ಎತ್ತು ನೋಡ್ಬೋದು ಅವನು. ಪ್ಲಸ್ ನಾನು ಬ್ರೀಡಿಂಗ್ ಅಂದ್ಬಿಟ್ಟು ಫ್ಯಾಟ್ ಜಾಸ್ತಿ ಮಾಡಿಲ್ಲ. ಫ್ಯಾಟಿಂಗ್ ಮಾಡಿದ್ರೆ ಅದು ಮೇಟಿಂಗಿಗೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಸೊ ಬ್ರೀಡಿಂಗಲ್ಲಿ I have to control their weight also.
ಅಲ್ಲ ಸರ್, ಈಗ ಇದು ಹೆಣ್ಣು ಎಷ್ಟು ವೇಟ್ ಇರುತ್ತೆ ಇದರಲ್ಲಿ
30-40 kgs maximum.
ಬರುತ್ತೆ? ಇದ್ರ ಮಾಂಸ ಹೇಗೆ ತಿನ್ನೋರಿಗೆ?
I actually have tasted it, very tasty.
ನಮ್ಮಲ್ಲಿ ತಿನ್ನೋದಕ್ಕೆ ಜಾಸ್ತಿ ಉಪಯೋಗಿಸ್ತಾರೆ ಅನ್ಕೊಳ್ತೇನೆ.
ತುಂಬ ಫ್ರೀ, ಕಮ್ಮಿ ಮೇಂಟೆನೆನ್ಸ್. ಯಾರೋ ಅವ್ರ ಪ್ಯಾಷನ್ಗೆ ಸಾಕ್ಬೇಕು ಫಾರ್ಮಲ್ಲಿ ಎಲ್ಲ ಅಂದರೆ I strongly recommend this breed. So ಫಾರ್ಮ್ಗೆ ಒಂದು ಲುಕ್ಕು ಕೊಡುತ್ತೆ, ಪ್ಲಸ್ ಮೇಂಟೆನೆನ್ಸು ಫ್ರೀ. ಒಂದು 5-10 ಕುಂಟೆ ಜಾಗ ಇದ್ದರೆ ಅಷ್ಟರಲ್ಲೇ ಮೇಯ್ಕೊಂಡು ನೀವು ಮೇಂಟೈನ್ ಮಾಡ್ಬೋದು. ಇಡೀ ವರ್ಲ್ಡ್ಗೆ ಫೇಮಸ್ ಬ್ರೀಡ್ಸಲ್ಲಿ the biggest breed is Punjabi Beetal, Amritsari Beetal. ಇದು 100 kgಗಿಂತ ಮೇಲೆ ಹೋಗುತ್ತೆ ವೆಯ್ಟು. ಸೊ
ಈ ಅಂತ ಹೇಳಿದ್ರೆ ಈಗ ನಾವು ನೋಡ್ತಾ ಇದ್ದೇವೆ ಅದು ಎರಡು ಅಲ್ಲಿದೆ ಅಲ್ಲ ಅದು.
ಹೌದು, ಅದೇ ಒರಿಜಿನಲ್ ಅಮೃತ್ಸರಿ ಬೀಟಲ್. ಸೊ ಅದು ಮೇಲು, ಇದು ಫೀಮೇಲು. 100 kg ದಾಟುತ್ತೆ, 100 kg ದಾಟುತ್ತೆ ಇದು.
ಅಂಬರೀಷ, ಇದು 100 kg ಆಗುತ್ತಂತೀರಾ?
ಹೌದು, 100 kg ಇದಾನ ಅವನು ಈಗಿದಾನೆ ಅವ್ನು 3 ವರ್ಷ.
ಈಗಿದಾನೆ
ಇನ್ನು ನಾವು ಫ್ಯಾಟ್ನಿಂಗ್ ಮಾಡಿದ್ರೆ ಇನ್ನೂ ಫ್ಯಾಟ್ ಆಗ್ತಾನೆ.
ಸರ್ ಇದು. ಮತ್ತೆ ಇದು ಫೀಮೇಲ್ ಅಂತೀರಾ ಇದು?
ಫೀಮೇಲು ಅವಳು 2 ಲೀಟರ್ ಹಾಲು ಕೊಡ್ತಾಳೆ.
ಹಾ
ಸೊ ನಮಗೆ ಏನು ನಾಟಿ ಹಸು ನಮಗೆ 1 ಲೀಟರ್ ಹಾಲು ಕೊಡುತ್ತೋ, ಇವಳು 2 ಲೀಟರ್ ಹಾಲು ಕೊಡ್ತಾಳೆ.
ಸರ್, ಒಂದು ನನಗೆ ಹೇಳಿ, ಈ ಹಾಲಿನ ಉಪಯೋಗ ಏನು ಸಾಮಾನ್ಯ ಮನುಷ್ಯರಿಗೆ?
Very good question sir. See, ಹಾಲಲ್ಲಿ ಎಲ್ಲರೂ ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಪ್ರೋಟೀನ್ಸ್ ಆ್ಯಂಡ್ ಇಮ್ಯುನಿಟಿ ಪವರ್. ನಮಗೆ ಸಿಗ HF ಹಸು ಹಾಲು, ನಮಗೆ ನಂದಿನಿ ಹಾಲು ಬರುತ್ತೆ. HF ಹಸು ಹಾಲು ಲ್ಯಾಕ್ಟೋಫೆರಿನ್ ಎನ್ಸೈಮ್ 25 to 30% ಇರುತ್ತೆ. ಗೋಟ್ ಮಿಲ್ಕು 350% ಇರುತ್ತೆ. ಸೊ ಇವಾಗ ಇಮ್ಯುನಿಟಿ ಪ್ರಾಬ್ಲಮ್ಸು ಇವತ್ತಿನ ಪೊಲ್ಯೂಷನಲ್ಲಿ ಮಕ್ಕಳಿಗೆ, ಅಡಲ್ಟ್ಸ್ಗೆ ಇಮ್ಯೂನ್ ಪ್ರಾಬ್ಲಮ್ ಇರೋರು. ಆಮೇಲೆ ಇದು ಲ್ಯಾಕ್ಟೋಸ್ ಫ್ರೀ. ನೀವು ಜಾಸ್ತಿ ಹಾಲು ಕುಡಿದ್ರೆ ಹೊಟ್ಟೆ ಉಬ್ಬರ ಬರುತ್ತೆ. Whereas goat milk is lactose free and high in lactoferrin enzyme. So ನಿಮಗೆ immunity booster. So goat milk is very healthy for your basic health. So ಅದರಲ್ಲಿ ವರ್ಲ್ಡ್ ಫೇಮಸ್ ಸೈಜ್ ಬ್ರೀಡು ಬೀಟಲ್. ಅದು ಬಿಟ್ಟರೆ
ಬೀಟಲ್ ಅನ್ನೋದು ಹೆಸರ ಅಥವಾ ಏನಿದು?
ಬ್ರೀಡ್ನ ಹೆಸರು.
ಇದನ್ನ ಕ್ರಾಸ್ ಬ್ರೀಡ್ ಆಗಿರೋದು ಪಂಜಾಬಲ್ಲೇನೆ?
ಒರಿಜಿನ್ ಆಗಿರೋದೇ ಪಂಜಾಬಲ್ಲಿ. ಅವತ್ತಿನ ಪಂಜಾಬು, ಇವತ್ತಿನ ಪಾಕಿಸ್ತಾನ ಮುಂಚೆ ನಮ್ಮದೇ ಆಗಿತ್ತು. ಸೊ ಸ್ವಲ್ಪ ಬ್ರೀಡು ಅಲ್ಲಿ ಹೋಗಿದೆ, ಪಾಕಿಸ್ತಾನಲ್ಲಿದೆ ಬೀಟಲ್ಲು, ಸ್ವಲ್ಪ ಜನ ಪಂಜಾಬಲ್ಲಿ. ನಾನು I am editor of the national journal, so I have all India network. ನನ್ನ ಫ್ರೆಂಡ್ಸ್ಗೆ ಬಟಿಂಡಲ್ಲಿ ರಿಕ್ವೆಸ್ಟ್ ಮಾಡಿ ಮರಿನ ತರಿಸ್ಕೊಂಡೆ ನಾನು. 7-8 ಕೆಜಿ ಮರಿನ ಟ್ರೈನಲ್ಲಿ ಎರಡು ತರಿಸ್ಕೊಂಡು ನನ್ನಲ್ಲಿ ಇವಾಗ ಈಗ ಬೆಳೆದಿದೆ. ನಮ್ಮ ವಾತಾವರಣದಲ್ಲಿ, ಮಾಗಡಿ ಹತ್ರ ಗುಡೇಮಾರನಹಳ್ಳಿ ನಮ್ಮ ಊರು, ನಮ್ಮ ವಾತಾವರಣದಲ್ಲಿ ಬೆಳೆದು ನಮ್ಮ ವಾತಾವರಣದಲ್ಲೇ ಮರಿಗಳಾಗಿದೆ.
ಅಲ್ಲ, ನನಗೆ ಒಂದು ಹೇಳಿ ಸರ್, ಈಗ ಇದಾಗಿದೆ ಅಲ್ಲ, ಇದು ಒಂದು ಈಗ ಅದ್ರ ಕಿವಿ ಯಾಕೆ ಉದ್ದ ಇರುವಂತದ್ದು ಏನಂತೀರಾ ವ್ಯತ್ಯಾಸ?
ಅದ್ರದ್ದು ಆ ಬ್ರೀಡ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಹಂಗೆ. ನ್ಯಾಚುರಲಿನೇ ಅದ್ರದ್ದು ಕಿವಿ ಉದ್ದ. ಮೋಸ್ಟ್ಲಿ ಅದು ಹೀಟ್ಗೆ, ಅಲ್ಲಿ ಹೀಟ್ ತಡ್ಕೊಳಕ್ಕೆ, ಆನೆಗೆ ಹೆಂಗೆ ದೊಡ್ಡ ಕಿವಿ ಇರುತ್ತೋ ಹೀಟ್ ತಡಿಯೋಕ್ಕೆ ಅಲ್ಲಿ ಆ ಥರ ಆ ಬ್ರೀಡು ರೆಡಿ ಆಗಿರೋದು ಮೋಸ್ಟ್ಲಿ.
ಸರ್, ಈಗ ಒಂದು ನೀವು ಹೇಳ್ತೀರಾ ನಮ್ಮಲ್ಲಿ ವಿಶೇಷವಾಗಿ ಯಾಕಂತ ಹೇಳಿದ್ರೆ ದಕ್ಷಿಣ ಭಾರತ ಅಂದ ಕೂಡಲೇ ಅತಿ ಹೆಚ್ಚು ಮಾಂಸನ ನಾವು ಉಪಯೋಗಿಸ್ತೇವೆ ಉತ್ತರಕ್ಕೆ ಹೋಲಿಸಿದಾಗ. ಉತ್ತರ ಭಾರತದಲ್ಲಿ ಅತಿ ಕಡಿಮೆ ಮಾಂಸ ತಿಂತಾರೆ ದಕ್ಷಿಣ ಭಾರತದಲ್ಲಿ. ಇಲ್ಲಿ ಇದನ್ನ ನೀವು ಮಾಂಸ ಈ ಕಟ್ ಮಾಡೋರಿಗೆ ಇವ್ರಿಗೆ ಇದ್ರದ್ದು ಏನಂತೀರಾ?
ಸರ್, ಯೂಶಲಿ ಇದು 100 ಕೆಜಿ ಎಲ್ಲ ಬರೋದ್ರಿಂದ ಬಕ್ರೀದ್ ಆ್ಯನ್ಯುವಲ್ ಸೇಲ್ಸಲ್ಲಿ ಓತಾಗಳಿಗೆ ತುಂಬ high demand. See, today cow slaughter is banned, so Bakrid ಪರ್ಪಸಲ್ಲಿ heavy weight ಮರಿಗಳು ಬೇಕಾಗುತ್ತೆ ಅವ್ರಿಗೆ ಶೇರಿಂಗ್ ಪರ್ಪಸ್ಗೆಲ್ಲ. ಸೊ ಹೆವಿ ವೆಯ್ಟ್ಗೆ ಹೋದಾಗ 20 ಕೆಜಿ, 15 ಕೆಜಿ ನಮ್ಮ ನಾಟಿ ಮೇಕೆಗಳಿಗೂ ಅವರು ಶೇರ್ ಮಾಡ್ಕೊಳ್ಬೇಕು. ಒಬ್ಬರೇ ಅಂದರೆ 100 ಕೆಜಿ ಮರಿಗೂ ತುಂಬ ವ್ಯತ್ಯಾಸ ಬರುತ್ತೆ. So there is a very high demand for big size goats.
So ನಮ್ಮ ಇಲ್ಲಿ ಮರಿಗಳಿದಾವಲ್ಲ ಬನ್ನೂರು ಕುರಿ, ಅದಕ್ಕೆ ಕೆಜಿ ವ್ಯತ್ಯಾಸ ಎಷ್ಟಾಗುತ್ತೆ?
There is no difference in the meat quality and the taste.
ತೂಕದ ಹೊತ್ತು ಮೇಲೆ ಹೋದ್ರೆ?
Same rate. Only Bandur ಕುರಿ.
ಅಲ್ಲ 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 ಅಲ್ಲ, ಇದು 100 ಕೆಜಿ ಇದ್ರೆ ಅದು ಎಷ್ಟು ಕೆಜಿ ಮರಿ ಇರುತ್ತೆ ತೂಕ?
ಅದು 30-40 ಕೆಜಿ ಬಂದರೆ ಜಾಸ್ತಿ. ಒರಿಜಿನಲ್ ಬ್ರೀಡಲ್ಲಿ 40 ಕೆಜಿ ದಾಟಲ್ಲ ಅದು. ಆಮೇಲೆ ನಾಟಿ ಮೇಕೆ 40-50 ಕೆಜಿ ಬಂದರೆ ಗ್ರೇಟ್ ಓತ.
ಸೊ ನಮ್ಮಲ್ಲಿ ಏನು ಕುರಿ ಸಾಕಾಣಿಕೆಯನ್ನ ಮಾಡ್ತಾರೆ ಅವ್ರು ಯಾವತ್ತಾದ್ರೂ ಅವರು ಹಿಂಡಲ್ಲಿ ಇದನ್ನ ಇಟ್ಕೊಂಡಿದ್ದಾರೆ?
ಇವಾಗ ಪಾಪ್ಯುಲಾರಿಟಿ ಸ್ಟಾರ್ಟ್ ಆಗಿದೆ because of ಮಾಧ್ಯಮಗಳಿಂದ. ಈ ಥರ ಬ್ರೀಡ್ಗಳಿದೆ. ಮುಂಚೆ ಎಲ್ಲರಿಗೂ ಭಯ, ನಾಟಿ ಮೇಕೆ ಇದು ಫಾರ್ಮ್ ಮೇಕೆ ಅಂತಿದ್ರೆ. ಯಾವ ಮೇಕೆಯಲ್ಲಿ ಯಾವುದು ಫಾರ್ಮ್ ಮೇಕೆ ಇಲ್ಲ, ಇರೋದೆಲ್ಲ ನಾಟಿ ಮೇಕೆಗಳೇ.
ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕಕ್ಕೆ ಬಂದ್ಬಿಟ್ರೆ ಬಾಳು ಮಾಮನ್ ಕುರಿ ಅಂತೇಳಿ ಮಹಾರಾಷ್ಟ್ರದಿಂದ ಸಾವಿರಾರು ಕುರಿಗಳು ಬರ್ತಾವೆ ಪ್ರತಿ ವರ್ಷ.
ಈ ನವೆಂಬರು ಈ ತಿಂಗಳಲ್ಲಿ ವಲಸೆ ಬರ್ತಾವೆ, ತಗೊಂಡ್ ಬರ್ತಾರೆ ಜನ, ಮೇಯಿಸ್ಕೊಂಡು ಮೇಯಿಸ್ಕೊಂಡು. ಅದರಲ್ಲಿ ಒಂದೊಂದು ಸಾವಿರ ಎರಡೆರಡು ಸಾವಿರ ಕುರಿಗಳಿರ್ತವೆ. ಯಾವತ್ತಾದ್ರೂ ಇದ್ರ ಬಗ್ಗೆ ಕೇಳಿದ್ದೀರಾ?
ಅದು ಕುರಿ, see, shepherd profession is one of the ancient profession. Shepherds ಇದ್ದಾರೆ ನಮ್ಮ ಭಾರತ ದೇಶದಲ್ಲಿ. ನಾವು ಎಷ್ಟು ದಿವಸದಿಂದ ನಾವಿದ್ದೀವೋ ಅವರು ಇದ್ದಾರೆ. ಸೊ ಶೆಪರ್ಡ್ಸ್ ಅದೊಂದು ಪ್ರೊಫೆಷನ್, ವೆರಿ ಸಕ್ಸಸ್ಫುಲ್ ಪ್ರೊಫೆಷನ್. ಅದನ್ನು ಮಾಡಿಕೊಂಡು ಯಾರಿಗೂ ಲಾಸ್ ಆಗಿರೋ ಶೆಪರ್ಡ್ನ ನಾವು ನೋಡಿಲ್ಲ.
ಯಾಕೆ ನಾನು ಈ ಕ್ವಶನ್ ಕೇಳಿದೆ ಅಂದ್ರೆ ತಾವು ಡಾಕ್ಟರ್ ಆಗಿರೋದ್ರಿಂದ ಕೇಳಿದೆ ಸಾಮಾನ್ಯವಾಗಿ ಇದಕ್ಕೆ. ಸೊ ಹೀಗಾಗಿ ಸರ್, ಈಗ ಒಟ್ಟು ಎಷ್ಟು ಸಾಕಿದ್ದೀರಾ ಇದನ್ನ?
ನಾನು ನಮ್ಮ ಲಾಕ್ಡೌನಲ್ಲಿ 3 ಮರಿ ತಗೊಂಬಂದೆ. 3ರಿಂದ ಇವಾಗ ನನಗೆ ಎಲ್ಲ ಸೇರಿ 30 ಮರಿ ಆಗಿದೆ. ಸೊ ನಮಗೆ ನಾನು ಪ್ರೊಫೆಷ್ನಲಿ ಡಾಕ್ಟ್ರು, ಪ್ಯಾಷನ್ ಆಗಿ ಫಾರ್ಮರ್. ಸೊ ಮೇಂಟೆನೆನ್ಸ್ಗೆ ನನಗೆ ಕಷ್ಟ ಆಗ್ಬೋದು ಅಂತ ಒಂದು 20 of my best animals which I thought I can dispose, I have displayed in the Krishi Mela, and thanks for the very good response.
so ಮಾರ್ಬೇಕಂತಿದ್ದೀರಾ?
Yes,
ಒಂದು ಈಗ ಬೆಲೆ ಏನಾಗುತ್ತೆ? ಈಗ ದೊಡ್ಡದು ಇಲ್ಲಿದೆ ಒಂದು,
ಇವಾಗ ಅದು 100 kg plus breeder ಅಂತ ಏನು ಅಂದ್ಕೊಂಡಿದ್ದೀವಿ, ಅದು ಮಿನಿಮಮ್ 70,000 ರುಪೀಸ್ ಆಗುತ್ತೆ ಆ ಬ್ರೀಡರ್.
ಬೆಲೆ ಮಾರಾಟಕ್ಕೆ
ವೆರೇಸ್ this female 2 litre ಹಾಲು ಕೂಡ ಫೀಮೇಲ್ ಇವಳು ಒಂದು 50,000 ರೂಪಾಯಿ ಆಗ್ತದೆ ಚಾರ್ಜಸ್.
50,000 ರೂಪಾಯಿ ಆಗುತ್ತೆ. ಸೊ
ಮರಿಗಳು ಇವಾಗ ಇಲ್ಲೊಂದು ಮರಿ ಇದೆ, ಅಲ್ಲೊಂದು ಮರಿ ಇದೆ. ಸೊ ಆ ಮರಿ ಇದಕ್ಕಿಂತ ಸ್ವಲ್ಪ ದೊಡ್ಡದು. ಮರಿಗಳು ಒಂದು 20,000 ಆ ರೇಂಜ್.
4 ವರ್ಷದಲ್ಲಿ ಏನಾದರೂ ರೋಗ ಈ ಸಮಸ್ಯೆ ಆಗಿದ್ದು ನೀವು ನೋಡಿದ್ದು ತಂದ ನಂತರ?
ನಿಮಗೆ ನಾನು ಮುಂಚೆ ಹೇಳ್ದಂಗೆ, luckily I am a doctor, veterinary service ನಾನು ಯೂಸೇ ಮಾಡಿಲ್ಲ. Very minimal medications, regular deworming ಮಾಡಿದ್ದೀನಿ. ಆಮೇಲೆ ವ್ಯಾಕ್ಸಿನೇಷನ್ಸ್ ಏನೇ ನಮ್ಮ ಊರಲ್ಲಿ ಸಿಗುತ್ತೆ, ಊರು ವೆಟರ್ನರಿ ಡಾಕ್ಟರ್ ಹತ್ರ ಹಾಕ್ಸಿದ್ದೀನಿ. ಎಕ್ಸೆಪ್ಟ್ ಶೀತಕಾಲದಲ್ಲಿ ಸ್ವಲ್ಪ ನೆಗಡಿ, ಓವರ್ ಫೀಡಿಂಗಿಂದ ಸ್ವಲ್ಪ ಲೂಸ್ ಮೋಷನ್ ಬಿಟ್ಟರೆ ಯಾವ ಪ್ರಾಬ್ಲಮ್ಮು ಆಗಿಲ್ಲ ಇವು.
ಸೊ ಬೀಟಲ್ ಗೋಟ್ ಇದ್ರ ಹೆಸರು.
ಇದ್ರ ಹೆಸರು Beetal goat.
ಆದ್ರೆ ತುಂಬಾ ವಿಶೇಷವಾಗಿ ಅವರು ಕಿಮ್ಸ್ ಅಲ್ಲಿ ಡಾಕ್ಟ್ರು, ಹಲ್ಲಿನ ಡಾಕ್ಟ್ರು. ಹೀಗಾಗಿ ಡಾಕ್ಟ್ರಿಗೆ ಏನು ಇಷ್ಟೊಂದು ಇದ್ರ ಮೇಲೆ, ಕೃಷಿ ಮೇಲೆ ಮತ್ತೆ ಪಶು ಹೈನುಗಾರಿಕೆ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಬಂದಿದೆ ಅಂತ ಕೇಳ್ತಾ ಹೋಗುವ. ಸರ್, ಎಲ್ಲಿ ಸರ್ ತಾವು ಆಕ್ಚುಲಿ ಈ ಡಾಕ್ಟರ್ ಅಲ್ಲ, ಆದ್ರೆ ಪ್ರಾಣಿ ಪಕ್ಷಿಗಳ ಡಾಕ್ಟರ್ ಅಲ್ವಾ, ಮನುಷ್ಯರ doctor sir?
Sir, I am a orthodontist, I am a professor. Vokkaligara Sangha dental ಕಾಲೇಜಲ್ಲಿ I am a full time professor. Plus I worked as the national editor of the Indian Orthodontic Society journal.
So ಒಟ್ಟಾರೆಯಾಗಿ ಇದು ಒಂದು ಹಾಬಿ ಅಂತೀರಾ?
ಅದು ಇವಾಗ basically we are Vokkaligas, agriculture is there in our blood. So ಜಮೀನಿದೆ, so ಜಮೀನ್ ಇದ್ಮೇಲೆ ಆ ಜಮೀನು ಅನುಭವಿಸ್ಬೇಕಾಗಿರೋದು ನಾವೇ. ಅನುಭವಿಸೋದು ಹೆಂಗೆ ಅಂದರೆ ನಮ್ಮ ಹತ್ರ ಆ ಜಮೀನಿದೆ ಈ ಜಮೀನಿದೆ ಅಂತ ಹೇಳೋದ್ ಬದಲು ಅಲ್ಲೇ ಇದ್ದು ಅನುಭವಿಸ್ಬೇಕು. ಇವತ್ತು ರೆಸ್ಟ್ರಿಕ್ಟೆಡ್ ಹಾಲಿಡೇ, ನಮ್ಮ ಬಾಯ್ಸ್ಗೆ ರೆಸ್ಟ್ ಕೊಟ್ಟು ಇವತ್ತು ನಾನು ಬಂದಿದ್ದೀನಿ ಅವ್ರ ಡ್ಯೂಟಿ ಮಾಡೋದಕ್ಕೆ.
ಓ, ಡಾಕ್ಟರ್ ಆಗಿ ಡ್ಯೂಟಿ ಮಾಡ್ತಾ ಇದ್ರೆ, ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ರ ಹೇಗೆ ಅನ್ಸುತ್ತೆ 24ರದ ನಿಮ್ ಕೃಷಿ ಮೇಳ ನೋಡಿದ್ರೆ ಒಟ್ಟಾರೆಯಾಗಿ ರೊಟೇಟ್?
ಇವತ್ತು ಸಿನ್ಸ್ I actually 2024 Krishi Mela, 60th anniversary of GKVK. This is a very very auspicious day. So ನನ್ನ ಕಸಿನ್ ಮಗಳು ಇಲ್ಲಿ ಸ್ಟೂಡೆಂಟು. ಮೊನ್ನೆ ಸಂಡೇ ಲಂಚಿಗೆ ಸಿಕ್ಕಿದಾಗ she told, "Why don't you come for our stall?" Then ಅವರ animal sciences head of the department phone ಮಾಡಿ, ದಯವಿಟ್ಟು ಬನ್ನಿ, ನಿಮ್ಮ ಹತ್ರ ಅನಿಮಲ್ಸ್ ಇರೋದನ್ನ ಶೋಕೇಸ್ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲರಿಗೂ ಒಂದು ತಿಳುವಳಿಕೆ ಕೊಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ರು. And they have not charged a single rupee for all the stalls owned by the animals.
ಏನ್ ಹೇಳ್ತೀರಾ ಅಂದ್ರೆ ಇದು ಫ್ರೀನಾ ಇದು?
Yes, ಅದ
ಈ ಒಟ್ಟು ಎಲ್ಲಿ ಅನಿಮಲ್ಸ್ ಅಂದ್ರೆ ಅಲ್ಲಿ ನಾವು ಆಕಳುಗಳು, ಎತ್ತುಗಳು, ಎಮ್ಮೆಗಳು, ಇಲ್ಲಿ ವಿಶೇಷವಾಗಿ ನಿಮ್ಮ ಕುರಿ ಮೇಕೆಗಳನ್ನು ನೋಡಿದ್ದು
ಎಲ್ಲ ಫ್ರೀ. ಅವರು ರಿಕ್ವೆಸ್ಟ್ ಮಾಡಿ ನಿಮ್ಗೆ expenditure, transportation, risks of travel, ಇಲ್ಲಿ ಓವರ್ ನೈಟ್ ಎಲ್ಲ ಇರುತ್ತೆ sir.
ಎಲ್ಲ
We can't charge any farmer who is into livestock.
ಸರ್ಕಾರದ ಎಲ್ಲ.
ಅವ್ರ ಯೂನಿವರ್ಸಿಟಿಯವರು ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು.
ಸರ್, ಕೊನೆಯದಾಗಿ ಒಂದು ಡಾಕ್ಟರ್ ಆಗಿರೋದ್ರಿಂದ ಒಂದು ವೇಳೆ ಇದೇನಾದ್ರೂ ಹಲ್ಲು ಕಡಿತಂದ್ರೆ ಮನುಷ್ಯನಿಗೆ ಏನಾದ್ರೂ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತಾ?
Animal bite, any animal bite is a bite, but if the animal is having rabies, it is lethal.
ಇದ್ರದ್ದು ವಿಶೇಷ ಕುರಿಗಳ
If it is not a rabid animal, let it be dog, cat, goat, horse, donkey, non rabid animal naturally defence ಅಲ್ಲಿ ಒಂದೊಂದ್ಸಲ ಕಚ್ಬೋದು, ಫೀಡ್ ಮಾಡುವಾಗ ಕಚ್ಬೋದು. There is no harm.
Rabies ಇತ್ತಂದ್ರೆ ಅದಕ್ಕೆ
ರೇಬಿಸ್ ಇತ್ತೆ ಅಂತ ನಿಮಗೆ ಅನ್ಸಿದ್ರೆ, any animal you can identify it from a kilometer far. ಅದು ಸಲೈವೇಷನ್ ಎಲ್ಲ ಇರುತ್ತೆ. Plus it won't survive more for 1 or 2 days in.
ಅಲ್ಲ, ಮನುಷ್ಯ ಟ್ರೀಟ್ಮೆಂಟ್ ತೊಗೊಳ್ಬೇಕು
But any bite, you have to take a prophylactic treatment. In our Kempegowda College, we have a separate animal bite section.
ಅಲ್ಲಲ್ಲ, ಅಂದ್ರೆ ಅದರ ಅರ್ಥ Bite
Puncture, skin puncture ಆಗಿ ಬ್ಲಡ್ ಆಕ್ಚುಲಿ ಪಂಚರ್ ಆಗಿಲ್ಲ ಅಂದರೆ you need not worry, but most of the people will be very very concerned, especially if the kid is involved.
ಹಾ ಸಾಮಿಲ್ಲ.
So they go and take a prophylactic medications for that.
So ಒಟ್ಟಾರೆಯಾಗಿ ನೀವ್ ಹೇಳಿದ್ರಲ್ಲ ಈಗ ಇದು ರೇಬಿಸ್, ಇದರಲ್ಲಿ ಯಾವ್ದಾದ್ರು ಇದೆ? ಏನಿಲ್ಲ,
ನಮ್ಮ ಎಂಟೈರ್ ಕೃಷಿ ಮೇಳ ರೇಬಿಸ್ ಇರೋದು ಈ ಥರ ನಾರ್ಮಲ್ ಬಿಹೇವಿಯರ್ ಇರೋದೇ ಇಲ್ಲ, ಇರೋದೇ ನಾಟ್ ಅಲ್ಲಿ ಇಲ್ಲಿ almost what I have seen, no diseased animal is there.
ಇರುವೇ ಇಲ್ಲ. ಸೊ ಇಲ್ಲಿ ಯಾವುದೂ ಇಲ್ಲ. ಯಾಕೆ ನಾನು ಈ ಪ್ರಶ್ನೆನ ಕೇಳಿದಂದ್ರೆ ಯಾವ ರೀತಿ ಇದು ಸಾಮಾನ್ಯ ಜನರಿಗೆ ಅರ್ಥ ಆಗ್ಲಿ ಅಂತ ನಾನು ಕೇಳಿದ್ದು, ಸಾಮಾನ್ಯರಿಗೆ ಗೊತ್ತಾಗ್ಲಿ ಇದು ರೇಬಿಸ್ ಒಂದ್ ವೇಳೆ ಇರುತ್ತೆ
Yeah, awareness is very important.
ತುಂಬಾ. ಯಾಕಂದ್ರೆ ಸುಮಾರು ಜನ ಕಡಿಸ್ಕೊಳ್ತಾರೆ, ಸುಮ್ಮನೆ ಇದು ಬಿಡ್ತಾರೆ, ಅದೇನು ಇದು ಕುರಿ ಅಲ್ಲ.
ಅದು ನ್ಯಾಚುರಲ್ ಸರ್. ಎಸ್ಪೆಷಲಿ ಮಕ್ಕಳು ಕಚ್ಚಿಸ್ಕೊಂಡ್ರೆ ಪೇರೆಂಟ್ಸ್ಗೆ ಆನ್ಷಿಯಸ್ನೆಸ್ ಜಾಸ್ತಿ ಇದ್ದೇ ಇರುತ್ತೆ. ಅದು natural instinct.
Thank you sir.
Thank you sir, thank.